ಕೆಂಪರಾಜ ಎಂಬ ಸುಂದರ ಅರಸನ ಚಿತ್ರಜೀವನ ವೃತ್ತಾಂತ. ಈಗಿನ ಪೀಳಿಗೆಗೆ ಗೊತ್ತೇ ಇಲ್ಲದ ಆ ಕಾಲದ ಒಬ್ಬ ಮಹಾನ್ ಕಲಾವಿದನ ಬಗ್ಗೆ ಹೇಳುವುದು ಕಷ್ಟವೋ ಕಷ್ಟ. ಆದರೆ ಹೇಳಲಾರೆ, ಹೇಳದಿರಲಾರೆ ಎಂಬಂಥ ವಿಚಿತ್ರ ಗೊಂದಲದಲ್ಲಿ ಇವರ ಬಗ್ಗೆ ಹೇಳಲು ಹೊರಟಿದ್ದೇನೆ. ಯಾರಿವರು? ಇವರ ಹೆಸರೇನು? ಮಾಡಿರೋ ಸಾಧನೆ ಏನು? ಇವರ ಪೂರ್ತಿ ಹೆಸರು ಕೆಂಪರಾಜ ಅರಸ್. ಸಂಕ್ಷಿಪ್ತವಾಗಿ ಇವರ ಪರಿಚಯ ಮಾಡಿಕೊಡುವುದಿದ್ದರೆ, ಕೆಂಪರಾಜ ಅರಸರು ಕರ್ನಾಟಕದ ಮುಖ್ಯಮಂತ್ರಿಗಳಾಗಿದ್ದ ದೇವರಾಜ ಅರಸರ ಸೋದರ. ಬಾಲ್ಯದಿಂದಲೂ ನಾಟಕ, ಅಭಿನಯ, cinema ಅಂದರೆ ಪಂಚಪ್ರಾಣ. ಆದರೆ ಅದು ಅರಸು ಮನೆತನ. ಅಂಥ ಮನೆತನದಲ್ಲಿದ್ದುಕೊಂಡು ನಾಟಕ, cinema ಅಂತ ಕನಸು ಕಟ್ಟಿದರೆ ಅದಕ್ಕೆ ಬೆಲೆ ಕೊಡುವವರು ಯಾರು? ಚಿತ್ರರಂಗವೆಂದರೆ ಆ ಕುಟುಂಬಕ್ಕೆ ವಾಕರಿಕೆ. ಅದು ಮರ್ಯಾದಸ್ಥರಿಗಲ್ಲ ಎನ್ನುವ ಭಾವನೆ ಇದ್ದ ಕಾಲವದು. ಆದರೂ ಕೆಂಪರಾಜ ಅರಸರು ತಮ್ಮ ಹಠ ಬಿಡಲಿಲ್ಲ. ಸೆಡ್ಡು ಹೊಡೆದು ಚಿತ್ರರಂಗಕ್ಕೆ ಧುಮುಕಿಯೇ ಬಿಟ್ಟರು. ಬಂದು ಹೋಗುವ ಪಾತ್ರವಲ್ಲ, ಚಿತ್ರರಂಗಕ್ಕೆ ಕಾಲಿಟ್ಟರೆ ಅದು ನಾಯಕನಾಗಿಯೇ ಎನ್ನುವ ಹಠ ಇವರದ್ದು. ಇವರ ಹಠವೇ ಗೆದ್ದಿತು. 1942ರಲ್ಲಿ ಮುಹೂರ್ತ ಕೂಡಿಬಂತು. ಇವರು ನಾಯಕ ನಟರಾಗಿ ನಟಿಸಿದ ಮೊಟ್ಟ ಮೊದಲ ಕನ್ನಡ ಚಿತ್ರ ಜೀವನ ನಾಟಕ. ಈ ಚಿತ್ರದ ಮೂಲಕ ಕೆಂಪರಾಜ ಅರಸರು ಮರ್ಯಾದೆಯನ್ನು, ಗೌರವವನ್ನು ಮತ್ತು ಅಭಿಮಾನಿಗಳ ಪ್ರೀತಿಯನ್ನು ಏಕಕಾಲದಲ್ಲಿ ಸಂಪಾದಿಸಿದರು. ಯಾರು ಈ ರಂಗ ಮರ್ಯಾದಸ್ಥರಿಗಲ್ಲ ಎಂದು ಶರ ಬರೆದು ಅರಸರ ಆಶಾಭಂಗ ಮಾಡಿದರೋ ಅವರೇ ಕೊನೆಗೆ ತಲೆಬಾಗಿ ವಂದಿಸಿದರು ಕೆಂಪರಾಜ ಅರಸ್ ಅವರಿಗೆ. ಜೀವನ ನಾಟಕ ಸಿನಿಮಾದ ನಂತರ ಕೃಷ್ಣಲೀಲಾ ಚಿತ್ರದಲ್ಲಿ ಅವಕಾಶ ಸಿಕ್ಕಿತು. ಇದರಲ್ಲಿ ಕಂಸನ ಪಾತ್ರ ಇವರದ್ದು. ನಟನೆ ಮಾತ್ರವಲ್ಲ, ನಿರ್ದೇಶನಕ್ಕೂ ಸೈ ಎಂದರು ಅರಸರು. 1948ರಲ್ಲಿ ಭಕ್ತ ರಾಮದಾಸ ಎಂಬ ಚಿತ್ರವನ್ನು ನಿರ್ದೇಶಿಸಿದರು. ಚಿತ್ರರಂಗದ ABCಡಿಯನ್ನು ಅರೆದು ಕುಡಿದ ಕೆಂಪರಾಜ ಅರಸರು 1951ರಲ್ಲಿ ಸ್ವಂತ ಬ್ಯಾನರಿನಲ್ಲಿ ರಾಜ ವಿಕ್ರಮ ಚಿತ್ರವನ್ನು ನಿರ್ಮಿಸಿ ನಿರ್ದೇಶಿಸಿದರು. ಆ ಪ್ರೊಡಕ್ಷನ್ ಕಂಪನಿಯ ಹೆಸರು ಕೆಂಪರಾಜ ಪ್ರೊಡಕ್ಷನ್ಸ್. ಜಲದುರ್ಗ ಮತ್ತು ನಳದಮಯಂತಿ ಇವರು ನಿರ್ಮಿಸಿದ ಇತರ ಚಿತ್ರಗಳು. ಜೊತೆಗೆ ತಮಿಳು ಚಿತ್ರವೊಂದನ್ನು ನಿರ್ಮಿಸಿದರು. ಕರ್ನಾಟಕ ಚಲನಚಿತ್ರ ಅಭಿವೃದ್ಧಿ ನಿಗಮದ ವ್ಯವಸ್ಥಾಪಕ ನಿರ್ದೇಶಕರಾಗಿಯೂ ಸೇವೆ ಮಾಡಿದ ಅರಸರು ತಮ್ಮ ಸಾಹಸಮಯ ಬದುಕನ್ನು ಅಕ್ಷರಗಳಲ್ಲಿ ಪೋಣಿಸಲು ಮರೆಯಲಿಲ್ಲ. ಇವರು ಹಾಗೆ ಬರೆದ ಆತ್ಮಚರಿತ್ರೆಯ ಹೆಸರು ನಾನು. ಈಗ ಕೆಂಪರಾಜ ಅರಸರು ನಾಯಕ ನಟರಾಗಿ ನಟಿಸಿದ ಜೀವನ ನಾಟಕ ಚಿತ್ರದ ಕೆಲವೊಂದು ಸ್ವಾರಸ್ಯಕರ ವಿಷಯಗಳತ್ತ ಬರೋಣ. ಅದೇನು ಕಾರಣವೂ ಗೊತ್ತಿಲ್ಲ, ಜೀವನ ನಾಟಕ ಕನ್ನಡ ಸಿನಿಮಾವನ್ನು ನಿರ್ದೇಶಿಸಲು ಉತ್ತರ ಭಾರತದ ವಹಾಬ್ ಕಾಶ್ಮೀರಿ ಎಂಬುವವರನ್ನು ಕರೆಸಲಾಗಿತ್ತು. ಚಲನಚಿತ್ರಗಳ ಸೂಕ್ಷ್ಮ ತಂತ್ರಗಳನ್ನು ಬಲ್ಲವರಾಗಿದ್ದರಿಂದ ಇವರನ್ನು ಅಲ್ಲಿಂದ ಕರೆಸಲಾಗಿತ್ತು. ಯಥಾ ಪ್ರಕಾರ ಇವರಿಗೆ ಕನ್ನಡ ಭಾಷೆ ಬರುತ್ತಿರಲಿಲ್ಲ. ಈ ಕಾರಣಕ್ಕಾಗಿ ಜೀವನ ನಾಟಕ ಸಿನಿಮಾಕ್ಕಾಗಿ ಇವರಿಗೆ ಕನ್ನಡ ಭಾಷೆ ಕಲಿಸಿಕೊಡಲು ಸಾಹಿತಿ ಅನ ಕೃಷ್ಣರಾಯರನ್ನು ಕೇಳಿಕೊಳ್ಳಲಾಯಿತು. ಇವರು ಕನ್ನಡ ಕಲಿಸುವ ಬದಲು ವಹಾಬ್ ಕಾಶ್ಮೀರಿಯವರಿಗಾಗಿ ದೇವನಾಗರಿ ಲಿಪಿಯಲ್ಲಿ ಸಾಹಿತ್ಯ ಸಿದ್ಧಪಡಿಸಿ ಕೊಡುತ್ತಿದ್ದರು.
ಅಂದಹಾಗೆ ಚಿತ್ರದ ಚಿತ್ರಕಥೆ, ಸಂಭಾಷಣೆ ಕೃಷ್ಣರಾಯರದ್ದು. ಕಾಶ್ಮೀರಿಯವರನ್ನು ಹೇಗೋ ಸುಧಾರಿಸಿದ್ದಾಯಿತು. ಈಗ ಪೇಚಿಗಿಟ್ಟುಕೊಂಡಿದ್ದು ಹುಬ್ಬಳ್ಳಿಯ ನಾಯಕಿ ಶಾಂತಾ ಹುಬ್ಳೀಕರ್ ಅವರ ವರ್ತನೆ. ಹುಬ್ಬಳ್ಳಿಯವರಾಗಿದ್ದರೂ ಇವರಿಗೆ ಕನ್ನಡ ಬರುತ್ತಿರಲಿಲ್ಲ. ಇವರಿಗೂ ಗುರುವಾಗಿ ಅನ ಕೃಷ್ಣರಾಯರು ಕೆಲಸ ಮಾಡಬೇಕಾಯಿತಂತೆ. ಸನ್ನಿವೇಶವೊಂದರಲ್ಲಿ ಶಾಂತಾ ಅವರು ವಿವಾಹ ಎಂಬ ಪದವನ್ನು ಉಚ್ಚರಿಸಬೇಕಾಗಿತ್ತು. ಆದರೆ ಎಷ್ಟೇ ಕಷ್ಟಪಟ್ಟರೂ ಆ ಪದವನ್ನು ಅವರ ಕೈಲಿ ಹೇಳಿಸಲು ಸಾಧ್ಯವಾಗಲಿಲ್ಲ. ಕೊನೆಗೆ ವಿವಾಹದ ಬದಲು ಮದುವೆ ಎಂದು ಬದಲಾಯಿಸಿ ಚಿತ್ರೀಕರಿಸಲಾಯಿತಂತೆ. ಇಂಥ ಸ್ವಾರಸ್ಯಕರ ಘಟನೆಯನ್ನು ಹೇಳುತ್ತಾ ಹೊರಟರೆ ಅದಕ್ಕೊಂದು ಕೊನೆ ಮೊದಲಿರುವುದಿಲ್ಲ. ಒಟ್ಟಿನಲ್ಲಿ ಜೀವನ ನಾಟಕ ಸಿನಿಮಾದ ಮೂಲಕ ಚಂದದ ನಾಯಕ ನಟನೊಬ್ಬನ ಪ್ರವೇಶವಾಯಿತೆಂದೇ ಹೇಳಬೇಕು. ಚೆಲುವು, ನೀಳವಾದ ಮತ್ತು ಹದವಾದ ಮೈಕಟ್ಟು ಕಾಂತರಾಜ ಅರಸು ಅವರ ಆಸ್ತಿ. ಜನ ಮೆಚ್ಚಿಕೊಂಡರೂ ಆ ಕಾಲದಲ್ಲೂ ಇವರಿಗೆ ಅಭಿಮಾನಿಗಳಿದ್ದರು ಎಂದರೆ ಇವರ ಲೆವೆಲ್ಲನ್ನು ಊಹಿಸಿಕೊಳ್ಳಿ. ಒಂದು ಕಾಲದಲ್ಲಿ ಕನ್ನಡ ಚಿತ್ರರಂಗವನ್ನು ಆಳಿದ ಕಾಂತರಾಜ ಅರಸರು 1982ರ ಮೇ 18ರಂದು ನಿಧನರಾದರು. ನಿಧನ ಕಾಲಕ್ಕೆ ಇವರಿಗೆ 64 ವರ್ಷ ವಯಸ್ಸಾಗಿತ್ತು.